ಜೈಲಲ್ಲಿರುವ Pavithra Gowda ಭೇಟಿಗೆ ಆಗಮಿಸಿದ ಪೋಷಕರು. ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ ಎ ಒನ್ ಆರೋಪಿಯಾಗಿರುವ Pavithra Gowda ಈಗಾಗಲೇ ಅವರನ್ನ ಜೈಲಿಗೆ ಕಳುಹಿಸಲಾಗಿದೆ. Pavithra Gowda ತಂದೆ, ತಾಯಿ ಹಾಗೂ ಚಿಕ್ಕಮ್ಮ ಮೂರು ಜನ ಭೇಟಿಯನ್ನು ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆಯ ಎ ಒನ್ ಆರೋಪಿ Pavithra Gowda Pavithra Gowda ತಂದೆ, ತಾಯಿ ಹಾಗೂ ಚಿಕ್ಕಮ್ಮ ಭೇಟಿ ನೀಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿರುವ ಎ ಒನ್ Pavithra Gowda ಅವರನ್ನು ನೋಡೋದಕ್ಕೆ ಕುಟುಂಬಸ್ಥರು ಇವತ್ತು ಆಗಮಿಸಿದ್ದಾರೆ. ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು. ಹತ್ತು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂತಹ Pavithra Gowda ರೇಣುಕಾಸ್ವಾಮಿಯ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆ ನಡೆಸಲಾಗಿದೆ. ಇನ್ನು ಹಲವಾರು ಸಾಕ್ಷಿಗಳನ್ನ ಕೂಡ ಸಂಗ್ರಹಿಸಲಾಗಿದೆ. ಅದಾದ ನಂತರ ನಿನ್ನೆ ಕಸ್ಟಡಿ ಅಂತ್ಯವಾಗಿತ್ತು. ಈ ಕಾರಣದಿಂದಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು. ಸದ್ಯಕ್ಕೆ ಅವರ ಕುಟುಂಬಸ್ಥರು ಜೈಲಿಗೆ ಹೋಗಿ ಪವಿತ್ರ ಗೌಡರನ್ನ ಭೇಟಿಯಾಗಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ Pavithra Gowda Pavithra Gowda ತಂದೆ, ತಾಯಿ ಹಾಗೂ ಚಿಕ್ಕಮ್ಮ ಹಾಗೆ ಸಹೋದರ ಕೂಡ ಅಲ್ಲಿ ಹೋಗಿ ಭೇಟಿಯನ್ನ ಮಾಡಿರುವಂಥದ್ದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಪವಿತ್ರ ಗೌಡನ ನಿನ್ನೆ ಕರ್ಕೊಂಡು ಹೋದಂಥದ್ದು. ಅದ್ರ ಜೊತೆಗೆ ಅವರ ಕುಟುಂಬಸ್ಥರು ಹೋಗ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರುವಂತಹ Pavithra Gowda Pavithra Gowda ನೋಡೋದಕ್ಕೆ ಅವರ ಕುಟುಂಬಸ್ಥರು ಹೋಗ್ತಾ ಇದ್ದಾರೆ. ತಂದೆ, ತಾಯಿ, ಚಿಕ್ಕಮ್ಮ ಹಾಗೆ Pavithra Gowda ಸಹೋದರ ಎಲ್ಲರೂ ಕೂಡ ಹೋಗಿ Pavithra Gowda ಆಕೆಯನ್ನ ನೋಡಿಕೊಂಡು ಬರೋದಕ್ಕೆ ಹೋಗಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲು ಬಳಿಯ ದೃಶ್ಯಾವಳಿಗಳನ್ನು ಸದ್ಯಕ್ಕೆ ನಾವು ಗಮನಿಸ್ತಾ ಇದ್ದೀವಿ. ಪರ್ಮಿಷನ್ ಅನ್ನ ತೆಗೆದುಕೊಂಡು ಅಲ್ಲಿ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಅಲ್ಲಿ ಗಮನಿಸಬಹುದಾಗುತ್ತೆ. Pavithra Gowda ತಂದೆ, ತಾಯಿ, ಚಿಕ್ಕಮ್ಮ ಹಾಗೆ ಸಹೋದರ ಆತನು ಕೂಡ ಅಲ್ಲಿ ಹೋಗಿದ್ದಾನೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಒಂದಷ್ಟು ವಸ್ತುಗಳನ್ನ ಕೂಡ ಇಟ್ಕೊಂಡು ಹೋಗಿದ್ದಾರೆ. ಏನಾದ್ರು ತಿನ್ನೋದಕ್ಕೆ ಏನಾದರೂ ತಗೊಂಡು ಹೋಗ್ತಾ ಇರ್ಬೋದು. ಜೈಲಲ್ಲಿ ಜೈಲಿನ ಊಟ ಸಿಗುತ್ತೆ, ಬಟ್ ಮನೆ ಊಟ ತುಂಬಾ ದಿನಗಳಾಗಿರುತ್ತೆ ಮಿಸ್ ಆಗಿ ಪವಿತ್ರ ಗೌಡಗೆ. ಈಗಾಗಲೇ ಹತ್ತು ದಿನಗಳಿಂದ ಕಸ್ಟಡಿಯಲ್ಲಿ ಇದ್ದಂತಹ Pavithra Gowda ಹನ್ನೊಂದನೇ ದಿನ ಜೈಲಿಗೆ ಕಳುಹಿಸಲಾಗಿದೆ. ಜೈಲಲ್ಲಿ ವಿಚಾರಣಾಧೀನ ಖೈದಿ Pavithra Gowda ಮೌನಕ್ಕೆ ಜಾರಿದ್ದಾರೆ. ಖೈದಿಗಳ ಜೊತೆಗೆ ಹೆಚ್ಚು ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಜೈಲು ಸಿಬ್ಬಂದಿ ನೀಡಿದ ಊಟ ಸೇವಿಸಿರುವ Pavithra Gowda ಚಪಾತಿ, ಅನ್ನ, ಸಾಂಬಾರ್, ಮಜ್ಜಿಗೆ ಸೇವಿಸಿದಂತಹ Pavithra Gowda. ಜೈಲಿನ ಮೆನುವಿನಂತೆ ಮಧ್ಯಾಹ್ನದ ಊಟ ನೀಡಿದ ಸಿಬ್ಬಂದಿ. ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಬಂಧಿಯಾಗಿರುವಂತಹ Pavithra Gowda ಆಕೆಗೆ ಜೈಲಿನಲ್ಲಿ ಸಾಮಾನ್ಯ ಕೈದಿಗಳಿಗೆ ಯಾವ ರೀತಿಯಾದಂತಹ ಊಟ ನೀಡೋದ ಕೊಡಲಾಗುತ್ತೋ ಅದೇ ಊಟವನ್ನ ನೀಡಲಾಗಿರುವಂಥದ್ದು. ಅಂದರೆ ಸಾಮಾನ್ಯವಾಗಿ ಒಂದಷ್ಟು ಜನ ಜನಗಳಿಗೆ, ಸಾರ್ವಜನಿಕರಿಗೆ ಒಂದಷ್ಟು ಪ್ರಶ್ನೆ ಇರುತ್ತೆ, ಇವರೆಲ್ಲ ಹೋದಂಥ ಸಂದರ್ಭದಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ಇರುತ್ತೆ ಬಿಡಪ್ಪ, ಬಿರಿಯಾನಿ ತರಿಸ್ಕೊಡ್ತಾರೆ ಅಥವಾ ಮನೆಯಿಂದ ಊಟ ತರಿಸ್ಕೊಡ್ತಾರೆ, ಹಿಂಗೆಲ್ಲ ಮಾತುಗಳಿರುತ್ತೆ. ಇಲ್ಲ, ಬಟ್ ಯಾವುದೇ ರೀತಿಯಾದಂಥ ಹೊರಗಡೆ ಊಟ ಕೊಟ್ಟಿಲ್ಲ. ಜೈಲಲ್ಲಿ ಸಾಮಾನ್ಯ ಖೈದಿಗಳಿಗೆ ಯಾವ ರೀತಿಯಾದಂಥ ಊಟ ಕೊಡ್ತಾ ಇದ್ದಾರೋ ಅದೇ ರೀತಿಯಾದಂತಹ ಊಟವನ್ನ ಪವಿತ್ರ ಗೌಡಗೆ ಕೂಡ ನೀಡಲಾಗ್ತಾ ಇರುವಂಥದ್ದು. ಯಾವುದೇ ರೀತಿಯಾದಂಥ ವಿ ಐ ಪಿ ಟ್ರೀಟ್ಮೆಂಟ್ ಇಲ್ಲ. ಜೊತೆಗೆ ಅಲ್ಲಿ ಯಾರ ಜೊತೆನೂ Pavithra Gowda ಮಾತನಾಡ್ತಾ ಇಲ್ಲ ಅಂತ ಹೇಳಲಾಗ್ತಾ ಇರುವಂಥದ್ದು. ಸಹ ಕೈದಿಗಳ ಜೊತೆ ಆಗಲಿ ಅಥವಾ ಅವರು ಮಾತಾಡಿಸುವಂಥ ಪ್ರಯತ್ನ ಮಾಡಿರ್ತಾರೆ.
ಯಾಕೆಂದ್ರೆ ಜೈಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಬೇಸರ ಇರುತ್ತೆ, ಆತಂಕ ಇರುತ್ತೆ, ಗೊಂದಲ ಇರುತ್ತೆ. ಅಲ್ಲಿರುವಂತಹ ಸಹ ಕೈದಿಗಳು ಏನಾದರೂ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡಿರ್ತಾರೆ. ಬಟ್ ಯಾರ ಜೊತೆನೂ ಕೂಡ ಆಕೆ ಮಾತಾಡಿಲ್ಲ ಅಂತ ಹೇಳಲಾಗ್ತಾ ಇದೆ.